ಏನು ಹೇಳಿದ್ವಿ ಆವಾಗ? ಮಹಾಲಕ್ಷ್ಮಿ ನಿದ್ರೆ ಮಾಡ್ತಾಳೆ ಅಂತನ್ನೋ ಶಬ್ದಕ್ಕೆ ಅರ್ಥ ಹೇಳಿದ್ವಿ, ಭಗವತಃ ಅನ್ಯತ್ರ ಆಸಕ್ತಿ ಇಲ್ಲ. ಪರಮಾತ್ಮನು ನಿದ್ದೆ ಮಾಡ್ತಾನೆ ಅಂತನ್ನೋ ಶಬ್ದಕ್ಕೆ ತಮೋಗುಣದ ಅಜ್ಞಾನದ ಕಾರ್ಯವಾದ ನಿದ್ರಾ ಅಂತ ಅನ್ನೋದು ಇರೋದಿಲ್ಲ, ಕೇವಲ ಕಣ್ಣು ಮಿಟುಕಿಸಿ ತೆಗೆಯುವುದು ಅಂತ. ಇದನ್ನಾದರೂ ಯಾಕೆ ಮಾಡಬೇಕು ಪರಮಾತ್ಮ? ಹಾಗೆ ಯಾವಾಗಲೂ ಕಣ್ಣಿಟ್ಟುಕೊಂಡಿರ್ಲಿಕ್ಕೆ ಬರ್ತದಲ್ಲ. ಸರಿ, ಅದು ಹೌದು, ಇದರೊಳಗೆ ಏನು ವಿವಾದ ಇಲ್ಲ. ಭಗವಂತ ಯಾವಾಗಲೂ ಕಣ್ಣನ್ನು ತೆಗೆದುಕೊಂಡಿಡ್ಲಿಕ್ಕೇ ಬರ್ತದೆ, ಬರೋದಿಲ್ಲ ಅಂತೇನೋ ಇಲ್ಲ, ಅವನಿಗೇನು ಬಾಧಕವೂ ಇಲ್ಲ, ಅದರಿಂದ ಬಾಧಕವೂ ಇಲ್ಲ. ಆದರೆ ಏನು ಸಮಸ್ಯೆ ಇದೆ ಅಂದರೆ ಎರಡು ಸಮಸ್ಯೆ ಇದೆ. ಒಂದು, ತಲವಕಾರ ಉಪನಿಷತ್ತಿನಲ್ಲಿ ಒಂದು ಮಂತ್ರ ಬರ್ತದೆ, ನ್ಯಮೀಮಿಷದ ವಿದ್ಯುದದ ಇತ್ಯಧಿದೈವತಂ. ಉಪನಿಷತ್ತಿನಲ್ಲಿ ಹೇಳುವಾಗ ಭಗವಂತನ ಪ್ರಳಯ ಕಾಲದ ಚಿತ್ರಣವನ್ನು ಕೊಡ್ಲಿಕ್ಕೆ ದೇವರ ಪ್ರಳಯ ಕಾಲದಾಗ ಹೆಂಗಿರ್ತಾನ ಅಂತ ಅನ್ನೋದನ್ನು ಹೇಳುವಾಗ ನ್ಯಮೀಮಿಷದ ಕಣ್ಣು ಮುಚ್ಚಿ ತೆರಿತಾನೆ, ವಿದ್ಯುದದ ಇತ್ಯಧಿದೈವತಂ, ಆ ಆ ಮಾತನ್ನು ಉಪನಿಷತ್ತು ಹೇಳ್ತದೆ. ಅಂದರೆ ಅರ್ಥೇಶ್ವಭಿಘ್ನಃ, ಒಂದು ವೇದವು ತ ಪ್ರಳಯಕಾಲೀನ ತನ್ನ ಸ್ಥಿತಿಯನ್ನು ಯಾವ ರೀತಿಯಾಗಿ ವರ್ಣನೆ ಮಾಡಿದೆಯೋ ಅದನ್ನು ಭಗವಂತ ಮಾಡಬೇಕು, ಇಲ್ಲದೆ ಹೋದರೆ ವೇದಕ್ಕೆ ಅಪ್ರಾಮಾಣ್ಯ ಪ್ರಸಂಗ. ಅರ್ಥ ಆಯ್ತಾ? ಮುಗುದಿಲ್ಲ, ಈಗ ಪ್ರಾರಂಭ ಆಯಿತು. ವೇದವು ಭಗವಂತನು ಪ್ರಳಯ ಕಾಲದಲ್ಲಿ ಕಣ್ಣಿನ ರೆಪ್ಪೆಯನ್ನ ಮುಚ್ಚಿ ತೆಗಿತಾನೆ ಅಂತ ಹೇಳುವಂತಹ ಮಾತೇನಿದೆಯಲ್ಲ, ಇದನ್ನ ವಾಸ್ತವ ಮಾಡುವುದಕ್ಕಾಗಿ ವಾಸ್ತವ ಅದ ಅದರ ಹಂಗೆ ನಡ್ಕೊಳ್ತಾನೆ, ಇದು ಒಂದರ್ಥ. ಹೌದು, ವೇದ ಹೇಳಿ ಭಗವಂತ ಇದ್ದಾನಂತ ವೇದ ಹೇಳಿಕತ್ತದ, ವೇದರ ಏನು ಇಲ್ಲಾರ್ದ ಹೇಳ್ತೇನೋ, ಅವ ಹಂಗಿದ್ದಾನಂತ ಹೇಳಿಕತ್ತದಲ್ಲ ಅಂತ ಅನ್ನೋ ಪ್ರಶ್ನೆಗಿದು ಏನು ಅಂತಂದ್ರೆ, ನಮ್ಮಲ್ಲಿ ಆಯಸ್ಸನ್ನ ಅಳೆಯುವ ಮಾನದಂಡ ಏನು? ಇವನಿಗೆ ಒಂದು ದಿವಸ ಆಯಿತು, ಇವನಿಗೆ ಎರಡು ದಿವಸ ಆಯಿತು, ಹತ್ತು ದಿವಸ ಆಯಿತು, ನೂರು ದಿವಸ ಆಯಿತು, ವರ್ಷ ಆಯಿತು ಅಂತ ಎಲ್ಲಿಂದ ಅದು ಎಲ್ಲಿಂದ ಶುರುವಾಗಬೇಕು? ಹಿಂಗಿಟ್ಕೊಳ್ಳಂತ ನಿಮೇಷ ಅಂತ ಪ್ರಾರಂಭ ಮಾಡೋಣಂತ. ಒಂದು ನಿಮಿಷ ಆಯಿತು, ಪಾಠ ಶುರುವಾಗಿ ಎಷ್ಟೊತ್ತಾಯ್ತು? ಐದು ನಿಮಿಷ ಆಯಿತು. ಪಾಠ ಮುಗಿದು ಎಷ್ಟು ನಿಮಿಷ ಆಯಿತು? ಹತ್ತು ನಿಮಿಷ ಆಯಿತು. ಹಾಗಾದರೆ ನಿಮೇಷಗಳಿಂದ ಪ್ರಾರಂಭ ಆಗಬೇಕು. ಈ ನಿಮೇಷವನ್ನು ಹೆಂಗೆ ಕೌಂಟ್ ಮಾಡುವುದು ಅಂತ ಕೇಳಿದ್ರೆ ಕಣ್ಣಿನ ರೆಪ್ಪೆಯ ಬಡೆತದಿಂದ ನಿಮೇಷ ಅಂತ ಲೆಕ್ಕ ಕೌಂಟ್ ಮಾಡ್ತಾರೆ.
ಹ್ಮ್
ಎದರಿಂದ ಕೌಂಟ್ ಮಾಡ್ತಾರೆ? ಹಿಂಗೆ ಬಂದು ಹೋದ್ರೆ ಇದಕ್ಕೇನದ ಸಂಸ್ಕೃತದಲ್ಲಿ ನಿಮೇಷ ಅಂತ ಕರೀತಾರೆ. ದೇವತೆಗಳಿಗೆ ಅನಿಮಿಷರು ಅಂತ ಹೆಸರು. ಯಾಕೆ ಅಂದರೆ ಅವ್ರಿಗೆ ಈ ರೆಪ್ಪೆಯೇ ಇಲ್ಲ ಮೇಲಿಂದು ಅಂತ, ಅಂದ್ರೆ ರೆಪ್ಪೆ ಬಡಿಯುವುದಿಲ್ಲ ಅನ್ನೋಲಿ ಅದು ಮುಂದ್ಬಿಡೋಣ. ಈಗೇನಾಯಿತು? ಕಣ್ಣಿನ ರೆಪ್ಪೆ ಬಡಿಯುವಿಕೆ ತೆಗೆಯುವಿಕೆ ಅನ್ನುವುದೇನಿದೆಯಲ್ಲ, ಇದನ್ನು ಒಂದು ಕಾಲ ಅಂತ ಅಡ್ಜಸ್ಟ್ ಮಾಡ್ಯಾರ. ಹಂಗಾದ್ರೆ ಈಗೇನು ಬಂತು? ಈ ಕಣ್ಣು ರೆಪ್ಪೆ ಮುಚ್ಚಿ ತೆಗೆಯುವಿಕೆ ಅನ್ನೋದು ಕಾಲಮಾಪಕ, ಕಾಲವನ್ನು ಅಳೆಯುವುದು ಅಂತ ಅರ್ಥ.
ಹ್ಮ್
ಹೌದಾ? ಹೀಗೆ ಅಳಿತಾ ಅಳಿತಾ ಹೋಗಬೇಕಲ್ಲ, ಯಾರನ್ನ ನಮ್ದು ಅಳೆಯೋದು ಬಿಟ್ಬಿಡ್ರಿ, ಬ್ರಹ್ಮದೇವರ ಮೂಲ. ಹಾಗಾದ್ರೆ ಬ್ರಹ್ಮದೇವರಿಗೆ ಪರ ಅಂತ ಆಯಸ್ಸು ಎಷ್ಟು? ಪರ ಅಂದ್ರೆ ನೂರು ವರ್ಷ. ಆ ಬ್ರಹ್ಮದೇವರ ನೂರು ವರ್ಷವನ್ನ ಅಳೆಯುವ ಮಾನದಂಡ ಯಾವುದು ಅಂದ್ರೆ ದೇವರ ಒಂದು ಬಾರಿ ಕಣ್ಣು ಮುಚ್ಚಿ ತೆಗೆಯುವಿಕೆ. ಅವ ಹಿಂಗೆ ಮುಚ್ಚಿ ತೆಗೆದ ಅಂದ್ರೆ ನೂರು ವರ್ಷ ಮುಗೀತು ಅಂತ ಅರ್ಥ. ಅದಕ್ಕೆ ಏನ್ ಮಾಡಿದ ದೇವರು ಅಂದ್ರೆ, ಅವನು ಕಣ್ಣು ಮುಚ್ಚಬೇಕು ಅಂತ ಮುಚ್ಚಿಲ್ಲ, ಬ್ರಹ್ಮದೇವ ನಿಂದು ನೂರು ಮುಗೀತು ನಡಿ ಅಂತ ಹೇಳಿ ಕಣ್ಣು ಮುಚ್ಚಿ ತೆಗೆದ.
ಇದು ನ್ಯಮೀಮಿಷದ ವಿದ್ಯುದದ ಇತ್ಯಧಿದೈವತಂ ಅಂತ ತಲವಕಾರ ಉಪನಿಷತ್ತಿನಲ್ಲಿ ಹೇಳುವಾಗ ಭಾಷೆಯಲ್ಲಿ ಆಚಾರ್ಯ ವಿವರಣೆ ಮಾಡ್ತಾರೆ. ಬೇರೆ ಗ್ರಂಥಗಳಲ್ಲಿ ಹೇಳುವಾಗ ಆ ನಿಮಿಷದ ಸ್ವಾರಸ್ಯವನ್ನು ತಿಳಿಸಿಕೊಡ್ತಾರೆ. ಯಾಕೆ ದೇವರು ಕಣ್ಣು ಮುಚ್ಚಿ ತೆರೆದ ಅಂದ್ರೆ ನಮ್ಮ ಆಯುರ್ಮಾನದ ಭಾಗ ಎಷ್ಟು ಬಂದು ಹೋಯಿತು ಅಂತ ತಿಳಿಸುವ ಗಡಿಯಾರ, ಅದು ಟೈಮ್ ಅನ್ನುವುದಕ್ಕಾಗಿ ಹಾಗಿದೆ ಅಂತ ತಿಳಿಬೇಕು. ಅದಕ್ಕಾಗಿ ಭಗವಂತ ಚಕ್ಷೋರ್ ನಿಮೀಲನಂ, ಕಣ್ಣು ಮುಚ್ಚುವಿಕೆ ಅಂತ ಅನ್ನೋದು ಈ ಅಭಿಪ್ರಾಯದಲ್ಲಿ ಅಂತ ತಿಳಿಸಿಕೊಡ್ತಾರೆ.